ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕನ್ಯಾ ರಾಶಿಯವರಿಗೆ ಗುರುವಿನ ಬಲ ಯಾವ ರೀತಿಯಲ್ಲಿ ಇರಲಿದೆ, ಗುರುವಿನ ರಾಶಿ ಪರಿವರ್ತನೆಯು ಕನ್ಯಾ ರಾಶಿಯವರ ವೃತ್ತಿ, ಹಣಕಾಸು, ಆರೋಗ್ಯ, ಕುಟುಂಬ, ಶಿಕ್ಷಣ ಮತ್ತು ಈ ಸಮಯದಲ್ಲಿ ನೀವು ಮಾಡಬೇಕಾದ ಕೆಲವು ಪರಿಹಾರದ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ಕೊಟ್ಟಿರ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕುಟುಂಬಸ್ಥರಿಗೆ, ಸ್ನೇಹಿತರಿಗೆ ಮತ್ತು ಈ ಕನ್ಯಾ ರಾಶಿ ಹೊಂದಿರುವವರಿಗೆ ಈ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಉತ್ತರ ಭಾದ್ರಪದ ನಕ್ಷತ್ರ 2, 3, 4ನೇ ಪಾದ, ಹಸ್ತ ನಕ್ಷತ್ರ 4ನೇ ಪಾದ, ಚಿತ್ತ ನಕ್ಷತ್ರ 1, 2ನೇ ಪಾದ ಈ ರಾಶಿಯಲ್ಲಿ ಜನಿಸಿರುವವರಾಗಿರಲಿದ್ದಾರೆ. ಈ ರಾಶಿಯ ಅಧಿಪತಿ ಬುಧನಾಗಿರಲಿದ್ದಾನೆ. 2025ರಲ್ಲಿ ಕನ್ಯಾ ರಾಶಿಯ ಅಡಿಯಲ್ಲಿ ಜನಿಸಿರುವವರಿಗೆ ಶನಿಯು ಕುಂಭ ರಾಶಿಯಲ್ಲಿ 6ನೇ ಮನೆಯಲ್ಲಿ, ರಾಹು ಮೀನ ರಾಶಿಯಲ್ಲಿ 7ನೇ ಮನೆಯಲ್ಲಿ ಮತ್ತು ಕನ್ಯಾ ರಾಶಿಯಲ್ಲಿ ಕೇತು 1ನೇ ಮನೆಯಲ್ಲಿ ಸಂಕ್ರಮಿಸುತ್ತಾನೆ. ಮೇ 1ರವರೆಗೂ ಗುರು ಮೇಷ ರಾಶಿಯಲ್ಲಿ 8ನೇ ಮನೆಯಲ್ಲಿದ್ದು, ಅದಾದ ನಂತರ 9ನೇ ಮನೆಯಲ್ಲಿ ವೃಷಭ ರಾಶಿಗೆ ಚಲಿಸಲಿದ್ದಾನೆ. ಇದರ ಪ್ರಭಾವವನ್ನು ಕನ್ಯಾ ರಾಶಿಗೆ ಸೇರಿದ ಜನರು ಯಾವ ರೀತಿಯಲ್ಲಿ ಪಡೆದುಕೊಳ್ಳಲಿದ್ದಾರೆ? ನಿಮಗೆ ಅದೃಷ್ಟವೇ ಅಥವಾ ಒಂದಿಷ್ಟು ತೊಂದರೆಯೇ? ಹಾಗಾದರೆ ಕನ್ಯಾ ರಾಶಿಯವರು ಗುರುವಿನ ಸಂಚಾರದಿಂದಾಗಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಪಡೆಯಲಿದ್ದಾರೆ ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರೇನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೋಡೋಣ ಕನ್ಯಾ ರಾಶಿಯವರ ಉದ್ಯೋಗ ಮತ್ತು ಉದ್ಯೋಗದ ಸ್ಥಳದಲ್ಲಿ ಯಾವ ರೀತಿಯ ಪ್ರಗತಿಯನ್ನು ನೀವು ಗುರುವಿನ ರಾಶಿ ಬದಲಾವಣೆಯಿಂದಾಗಿ ಕಾಣಲಿದ್ದೀರಿ ಎಂದು. ಮೇ 14ರ ನಂತರ ಮಿಥುನ ರಾಶಿಯಲ್ಲಿ 10ನೇ ಮನೆಯಲ್ಲಿ ಪ್ರವೇಶಿಸುವುದರಿಂದಾಗಿ ನೂತನ ಉದ್ಯೋಗದ ಅವಕಾಶಗಳು ಮತ್ತು ಪ್ರಗತಿ ನಿಮಗೆ ಲಭ್ಯವಾಗಲಿದೆ. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ನಿಮಗೆ ಆತ್ಮವಿಶ್ವಾಸ ಮತ್ತು ಶಕ್ತಿ ಹೆಚ್ಚಾಗಲಿದೆ. ಹೊಸ ಪ್ರಗತಿ ಅಥವಾ ಉದ್ಯೋಗದಲ್ಲಿ ನೇಮಕಾತಿ ಮಾಡಿಕೊಳ್ಳಲಿದ್ದೀರಿ. ತಂತ್ರಜ್ಞಾನ, ರಿಯಲ್ ಎಸ್ಟೇಟ್, ಮ್ಯಾನೇಜ್ಮೆಂಟ್ ಹಾಗೂ ಇತರ ವೃತ್ತಿಪರ ಕ್ಷೇತ್ರದಲ್ಲಿರುವವರಿಗೆ ಇದು ವೃತ್ತಿ ಬೆಳವಣಿಗೆಯ ಅವಧಿಯಾಗಿರಲಿದೆ. ನವೀಕರಣೆ, ಕಾರ್ಯನಿರ್ವಹಣೆ ಸುಧಾರಣೆ ಮತ್ತು ಸಿಬ್ಬಂದಿ ನೇಮಕಾತಿ ವಿಷಯದಲ್ಲಿ ನೀವು ಹೆಚ್ಚು ಫಲಪ್ರದವಾಗಿ ಕೆಲಸ ಮಾಡಬಹುದು. ಮೇ 18ರ ನಂತರ ರಾಹು 6ನೇ ಮನೆಯಲ್ಲಿ ಇರುವುದರಿಂದಾಗಿ ನಿಮ್ಮ ಮೇಲೆ ಪ್ರತ್ಯಕ್ಷ ಹಾಗೂ ಪರೋಕ್ಷ ಸ್ಪರ್ಧೆಯ ಕಾದಾಟಗಳು ನಡೆಯಬಹುದು.
ಆದರೆ ಈ ಸ್ಪರ್ಧೆಯ ನಡುವೆ ನಿಮ್ಮ ಸಮರ್ಥನೆಯಿಂದ ನೀವು ಪಾರಾಗುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿಯೂ ಧೈರ್ಯದಿಂದ ಮುಂದೆ ಸಾಗಲು ನಿಮಗೆ ಶನಿ ಮತ್ತು ಗುರುವಿನ ಅನುಗ್ರಹ ಇರಲಿದೆ. ಈ ಸಮಯದಲ್ಲಿ ತಾಳ್ಮೆಯನ್ನು ಕಾಯ್ದುಕೊಳ್ಳಲು ಯಶಸ್ವಿಯಾಗಲಿದ್ದೀರಿ. ಸಂಪೂರ್ಣವಾಗಿ ಈ ಸಮಯದಲ್ಲಿ ಕನ್ಯಾ ರಾಶಿಗೆ ಸೇರಿದ ಉದ್ಯೋಗಿಗಳಿಗೆ ವೃತ್ತಿ ಸ್ಥಿರತೆ, ನೂತನ ಉದ್ಯೋಗದ ಅವಕಾಶಗಳು ಹಾಗೂ ವೃತ್ತಿಪರ ತರಬೇತಿಯಲ್ಲಿ ನೀವು ನಿಮ್ಮ ಶ್ರಮವನ್ನು ವಹಿಸಲಿದ್ದೀರಿ. ಶಿಸ್ತಿನ ನಡೆ ಮತ್ತು ಹಿರಿಯರ ಮಾರ್ಗದರ್ಶನದಿಂದಾಗಿ ನೀವು ವೃತ್ತಿ ಕ್ಷೇತ್ರದಲ್ಲಿ ಶ್ರೇಷ್ಠ ಸಾಧನೆ ಮಾಡಲಿದ್ದೀರಿ. ಇದು ಗುರುವಿನ ಸಂಚಾರದಿಂದಾಗಿ 2025ರಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರು ಮಾಡುವಂಥ ಅತ್ಯಂತ ಹೆಚ್ಚಿನ ಉತ್ತಮ ಕೆಲಸವಾಗಿರಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ಗುರುವಿನ ಸಂಚಾರದಿಂದಾಗಿ 2025ರಲ್ಲಿ ಆರ್ಥಿಕವಾದ ಸ್ಥಿತಿ ಯಾವ ರೀತಿಯಲ್ಲಿ ಇರಲಿದೆ, ಆರ್ಥಿಕವಾಗಿ ನೀವು ಬಲವಾಗಿರಲಿದ್ದೀರಿ ಅಥವಾ ಯಾವುದಾದರೂ ಸಮಸ್ಯೆ ಕಾಡಲಿದೆಯೇ ಎಂಬುದನ್ನು ತಿಳಿಯೋಣ. ಮೇ ನಂತರದಲ್ಲಿ ಗುರು 10ನೇ ಮನೆಯಲ್ಲಿ ಪ್ರವೇಶವನ್ನು ಪಡೆಯುವುದರಿಂದಾಗಿ ನಿಮ್ಮ ಆದಾಯದಲ್ಲಿ ಉತ್ತಮ ಪ್ರಯಾಣವನ್ನು ನೀವು ಬೆಳೆಸಬಹುದಾಗಿರಲಿದೆ. ನಿಮ್ಮ ಆದಾಯದ ಪ್ರಮಾಣದ ಬೆಳವಣಿಗೆಯನ್ನು ನೀವು ಮೇ ನಂತರದಲ್ಲಿ ಗುರುವಿನ ರಾಶಿ ಬದಲಾವಣೆಯ ಸಮಯದಿಂದ ನೋಡಬಹುದಾಗಿರಲಿದೆ. ಇನ್ನು ಮೇ ನಂತರದಿಂದ ಗುರುವಿನ ನಕ್ಷತ್ರ ಬದಲಾವಣೆಯ ಸಂದರ್ಭದಿಂದ ನೀವು ನಿಮ್ಮ ಆರ್ಥಿಕ ಅವಕಾಶಗಳನ್ನು ಹೆಚ್ಚಿಸಿಕೊಳ್ಳಲಿದ್ದೀರಿ. ವಿಶೇಷವಾಗಿ ಜಮೀನು, ಆಸ್ತಿ ಅಥವಾ ಸಲಹಾ ಸೇವೆಗಳನ್ನು ಮಾಡುತ್ತಿರುವ ವ್ಯಾಪಾರಿಗಳಿಗೆ ಈ ಸಮಯ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸಲಿದೆ. ಗುರುವಿನ ರಾಶಿ ಬದಲಾವಣೆಯ ಸಮಯದಿಂದ ನೀವು ಆರ್ಥಿಕ ಸ್ಥಿರತೆಯನ್ನು ಹೊಂದಲಿದ್ದೀರಿ. ಹಾಗೆ ಈ ಸಮಯದಲ್ಲಿ ನಿಮ್ಮ ಕುಟುಂಬ ಸದಸ್ಯರು ಕೂಡ ಆರ್ಥಿಕವಾಗಿ ಸಹಕರಿಸಲಿದ್ದಾರೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ದೂರಾಗುವ ಸಮಯ ಇದಾಗಿರಲಿದೆ. ವರ್ಷದ ಎರಡನೇ ಭಾಗದಲ್ಲಿ ಕುಟುಂಬದ ಶ್ರದ್ಧಾ ಕಾರ್ಯಗಳು ಅಥವಾ ಶ್ರೇಷ್ಠ ಸೇವೆಗಳಿಗಾಗಿ ಖರ್ಚು ಹೆಚ್ಚಾಗಲಿದೆ. ಆರ್ಥಿಕ ನಿರ್ವಹಣೆಯಲ್ಲಿ ನಿಮ್ಮ ಜಾಣ್ಮೆ ಮತ್ತು ಆದಾಯದ ಸಾಧನೆ ಇದನ್ನು ಸಮರ್ಥವಾಗಿ ನಿರ್ವಹಿಸುವಂತೆ ಮಾಡಲಿದೆ. ಸುದೀರ್ಘಕಾಲದ ಹೂಡಿಕೆಗಾಗಿ ತಜ್ಞರ ಸಲಹೆಯನ್ನು ಪಡೆಯುವುದು ಉತ್ತಮವಾಗಿರಲಿದೆ. ಆರ್ಥಿಕ ಶಿಸ್ತು ಮತ್ತು ಸರಿಯಾದ ಯೋಜನೆಯಿಂದ 2025ರ ಮೇ ನಂತರದಲ್ಲಿ ನೀವು ಆರ್ಥಿಕ ಸಮೃದ್ಧಿಯನ್ನು ತರಬಹುದಾಗಿರಲಿದೆ. ಹಾಗಾಗಿ ಈ ಸಮಯದಲ್ಲಿ ಎಚ್ಚರಿಕೆಯಿಂದ, ಜಾಣ್ಮೆಯಿಂದ ನೀವು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವುದು ಉತ್ತಮವಾಗಿರಲಿದೆ. ಇನ್ನು ಈ ರಾಶಿಯವರ ಅಂದರೆ ಕನ್ಯಾ ರಾಶಿಯವರ ಕುಟುಂಬದ ಜೀವನ ಮೇ ನಂತರದಲ್ಲಿ ಗುರುವಿನ ರಾಶಿ ಪರಿವರ್ತನೆಯ ನಂತರದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ಪಡೆಯಲಿದೆ ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ.
ಮೇ ನಂತರದಲ್ಲಿ ಕನ್ಯಾ ರಾಶಿಯವರ ಕುಟುಂಬದ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ನೋಡಬಹುದಾಗಿರಲಿದೆ. ಗುರು 10ನೇ ಮನೆಯಲ್ಲಿ ಪ್ರವೇಶವನ್ನು ಪಡೆಯುವುದರಿಂದಾಗಿ ಕುಟುಂಬದಲ್ಲಿ ಶ್ರೇಯೋಭಿವೃದ್ಧಿ, ಬಾಂಧವ್ಯ ಬಲಪಡಿಸುವಂತೆ ಮಾಡಲಿದೆ. ಹೊಸ ಸದಸ್ಯರ ಆಗಮನ, ಮದುವೆ ಅಥವಾ ಶುಭ ಕಾರ್ಯಗಳು ಈ ಸಮಯದಲ್ಲಿ ನಡೆಯಬಹುದಾಗಿರಲಿದೆ. ಇದು ಮನೆಗೆ ಸಂತೋಷ ಮತ್ತು ಸಮಾಧಾನವನ್ನು ತರಲಿದೆ. ನಿಮ್ಮ ಹೆತ್ತವರ ಆರೋಗ್ಯದಲ್ಲಿ ಚೇತರಿಕೆ ಮತ್ತು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಲಭ್ಯವಾಗಲಿದೆ. ರಾಹು 7ನೇ ಮನೆಯಲ್ಲಿ ಇರುವುದರಿಂದಾಗಿ ಸಂಬಂಧವು ಸಂಗಾತಿಯೊಂದಿಗೆ, ಕುಟುಂಬದ ಸದಸ್ಯರೊಂದಿಗೆ ಒಂದಿಷ್ಟು ಅಸಮಾಧಾನವನ್ನು ಉಂಟು ಮಾಡಲಿದೆ. ನೀವು ನಿಮ್ಮ ತಾಳ್ಮೆಯನ್ನು ಉಳಿಸಿಕೊಂಡು ಸಂತೋಷಪೂರ್ಣ ಸಂವಹನ ನಡೆಸುವುದರಿಂದಾಗಿ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಬಹುದು. ನಿಮ್ಮ ಮಾತುಗಳ ಮೇಲೆ ಜಾಣ್ಮೆಯಿಂದ ಗಮನ ಹರಿಸುವುದು ಉತ್ತಮವಾಗಿರಲಿದೆ. ಇನ್ನು ಸಾಮಾಜಿಕವಾಗಿ ನೀವು ಸ್ನೇಹಿತರ, ಬಂಧುಗಳ ಮತ್ತು ಬಾಂಧವ್ಯಗಳೊಂದಿಗೆ ಉತ್ತಮ ಸಂಬಂಧವನ್ನು ಬೆಳೆಸುತ್ತೀರಾ. ಈ ಸಮಯದಲ್ಲಿ ಹೊಸ ಪರಿಚಯಗಳು ಮತ್ತು ಸ್ನೇಹಗಳು ನಿಮ್ಮ ಜೀವನವನ್ನು ಆನಂದದಾಯಕವಾಗಿ, ಶ್ರೇಯಸ್ಕರವಾಗಿ ಇರಿಸಲಿದೆ. ಸಂಪೂರ್ಣವಾಗಿ ಈ ವರ್ಷದಲ್ಲಿ ಕುಟುಂಬದ ಜೀವನದಲ್ಲಿ ಶ್ರೇಷ್ಠ ವರ್ಷವೆಂದು ಕಾಣಬಹುದು. ನಿಮ್ಮ ನಂಬಿಕೆ, ಪ್ರೀತಿಯ ಸಂಬಂಧಗಳಿಂದ ನೀವು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ಅನುಭವಿಸಬಹುದಾಗಿರಲಿದೆ. ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಈ ಗುರುವಿನ ರಾಶಿ ಪರಿವರ್ತನೆಯಿಂದಾಗಿ ಕುಟುಂಬದಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣಲಿದ್ದೀರಿ. ಕನ್ಯಾ ರಾಶಿಯವರಿಗೆ ಗುರುವಿನ ರಾಶಿ ಪರಿವರ್ತನೆಯಿಂದಾಗಿ ಆರೋಗ್ಯದ ವಿಷಯದಲ್ಲಿ ಯಾವ ರೀತಿಯ ಬದಲಾವಣೆಯು ಇರಲಿದೆ, ಯಾವ ರೀತಿಯ ಮುನ್ನೆಚ್ಚರಿಕೆಯನ್ನು ನೀವು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಗುರುವು 10ನೇ ಮನೆಯನ್ನು ಪ್ರವೇಶಿಸುವುದರಿಂದಾಗಿ, ಶನಿಯು ಈಗಾಗಲೇ 6ನೇ ಮನೆಯಲ್ಲಿ ಪ್ರವೇಶವನ್ನು ಪಡೆದಿರುವುದರಿಂದಾಗಿ ನಿಮ್ಮ ರೋಗ ನಿರೋಧಕ ಶಕ್ತಿ, ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ತಾಳ್ಮೆ ಹೆಚ್ಚಾಗಲಿದೆ. ಶಿಸ್ತಿನಿಂದ ಮತ್ತು ಸಮತೋಲನದ ಜೀವನ ಶೈಲಿಯನ್ನು ಅನುಸರಿಸುವುದರಿಂದಾಗಿ ನೀವು ನಿಮ್ಮ ಆರೋಗ್ಯವನ್ನು ಅತ್ಯುತ್ತಮವಾಗಿ ಇರಿಸಿಕೊಳ್ಳಲಿದ್ದೀರಿ. ಆರೋಗ್ಯಕರ ಆಹಾರ ಸೇವನೆ, ನಿಯಮಿತ ವ್ಯಾಯಾಮ ಮತ್ತು ಸುಸ್ಥಿರ ದೈಹಿಕ ಚಟುವಟಿಕೆಗಳು ನಿಮ್ಮ ಆರೋಗ್ಯವನ್ನು ಸ್ಥಿರವಾಗಿ ಇರಿಸಲಿದೆ. ಆದರೆ ವರ್ಷದ ಎರಡನೇ ಅರ್ಧ ಭಾಗದಲ್ಲಿ ಕೇತು 12ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಮಾನಸಿಕ ಒತ್ತಡ ಅಥವಾ ಭಾವನಾತ್ಮಕ ಸಂಕಷ್ಟವನ್ನು ಎದುರಿಸುವ ಸಾಧ್ಯತೆ ಇದೆ. ಕೇತುವಿನ ಪರಿಣಾಮವಾಗಿ ಆತಂಕ, ಅನುಮಾನಗಳು ಹೆಚ್ಚಾಗಬಹುದು ಮತ್ತು ವೈವಾಹಿಕ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳು ನಿಮ್ಮನ್ನು ಬೇಸರಗೊಳಿಸಬಹುದು. ಧ್ಯಾನ, ಯೋಗ ಇತ್ಯಾದಿಗಳನ್ನು ದಿನಚರಿಯ ಭಾಗವಾಗಿ ಅಳವಡಿಸಿಕೊಳ್ಳುವುದರಿಂದಾಗಿ ಒತ್ತಡಗಳನ್ನು ಕಡಿಮೆ ಮಾಡಬಹುದು. ಇದರಿಂದಾಗಿ ಮಾನಸಿಕ ಸಮತೋಲನವನ್ನು ಸ್ಥಾಪಿಸಲು ಸಹಾಯವಾಗುತ್ತದೆ.
ನಿಗದಿತ ಆರೋಗ್ಯ ನಿಯಮಗಳನ್ನು ಅನುಸರಿಸುವ ಮೂಲಕ ಸೀಸನ್ಗಳ ಕಾಯಿಲೆಗಳನ್ನು ತಪ್ಪಿಸಬಹುದು. ವೈದ್ಯಕೀಯ ತಪಾಸಣೆಯನ್ನು ನಿಶ್ಚಿತ ಸಮಯಕ್ಕೆ ಮಾಡಿಸಿಕೊಳ್ಳುವುದು ಉತ್ತಮವಾಗಿರಲಿದೆ. ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಸಮಗ್ರ ಗಮನವನ್ನು ಇಡಬೇಕಾಗಿರಲಿದೆ. ಆರೋಗ್ಯಕರ ಮತ್ತು ಶಿಸ್ತಿನ ಜೀವನ ಶೈಲಿಯನ್ನು ಸರಿಯಾಗಿ ನಿರ್ವಹಿಸುವುದು ಉತ್ತಮ. ಒಟ್ಟಾರೆ ಈ 2025ರ ಮೇ ತಿಂಗಳಿನಲ್ಲಿ ಗುರುವಿನ ರಾಶಿ ಪರಿವರ್ತನೆಯಿಂದಾಗಿ ನೀವು ಶಕ್ತಿವಂತ ಮತ್ತು ದೃಢರಾಗಿರಲಿದ್ದೀರಿ. ಇದು ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಯನ್ನು ತರಲಿದೆ. ಗುರುವಿನ ಸಂಚಾರ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಅತ್ಯುತ್ತಮವಾದ ಅವಕಾಶಗಳನ್ನು, ಉತ್ತಮ ಆರೋಗ್ಯವನ್ನು ನೀಡಲಿದೆ. ಇನ್ನು ಕನ್ಯಾ ರಾಶಿಯವರ ವ್ಯಾಪಾರವು ಯಾವ ರೀತಿಯಲ್ಲಿ ಇರಲಿದೆ, ನೀವು ಆರ್ಥಿಕವಾಗಿ ಬಲವಾಗಲಿದ್ದೀರಿ, ಯಾವ ವ್ಯವಹಾರದ ಎಚ್ಚರಿಕೆಯನ್ನು ನೀವು ವಹಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಈ ರಾಶಿಯವರಿಗೆ ವಿಡಿಯೋನ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಗುರುವು 10ನೇ ಮನೆಯಲ್ಲಿ ಸಂಚರಿಸುವುದರಿಂದಾಗಿ ಗ್ರಾಹಕರಿಗೆ ಉತ್ತಮ ಸೇವೆ ನೀಡಲು ಮತ್ತು ವ್ಯವಹಾರದ ಸಂಬಂಧಿತ ಬಲವನ್ನು ನೀವು ಈ ಸಮಯದಲ್ಲಿ ಪಡೆಯಲಿದ್ದೀರಿ. ಇದು ಲಾಭದಾಯಕವಾದ ಕಾಲವಾಗಿದ್ದು, ವ್ಯಾಪಾರ ಅಥವಾ ಸ್ವಯಂ ಉದ್ಯೋಗದಲ್ಲಿ ತೊಡಗಿರುವ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಈ ಸಮಯದಲ್ಲಿ ಬೆಳವಣಿಗೆ ಮತ್ತು ಸಕಾರಾತ್ಮಕ ಬದಲಾವಣೆಯನ್ನು ತರಲಿದೆ. ಶನಿಯು 6ನೇ ಮನೆಯಲ್ಲಿ ಇರುವುದರಿಂದಾಗಿ ನವೀಕರಣಾತ್ಮಕ ಮತ್ತು ಶಿಸ್ತಿನ ರೀತಿಯ ಕಾರ್ಯತಂತ್ರಗಳನ್ನು ಅನುಸರಿಸುವುದು ಮುಖ್ಯವಾಗಿರಲಿದೆ. ಗುಣಮಟ್ಟದ ಸೇವೆಗಳನ್ನು ವಿಸ್ತರಿಸಲು ಅಥವಾ ಹೊಸ ಮಾರುಕಟ್ಟೆಗಳನ್ನು ಅನ್ವಯಿಸಲು ಇದು ಉತ್ತಮ ಸಮಯವಾಗಿರಲಿದೆ. ವರ್ಷದ ಮೊದಲಾರ್ಧಕ್ಕಿಂತ ನೀವು ದ್ವಿತೀಯಾರ್ಧದಲ್ಲಿ ನಿಮ್ಮ ಯೋಜನೆಗಳನ್ನು ಉತ್ತಮ ರೀತಿಯಲ್ಲಿ ಅನುಸರಿಸಲು ಉತ್ತಮ ಅವಕಾಶಗಳು ಸಿಗಲಿದೆ. ನೂತನ ಮಾರುಕಟ್ಟೆಯ ಅವಕಾಶಗಳನ್ನು ಬಲಪಡಿಸಲು ಇದು ಸೂಕ್ತ ಸಮಯವಾಗಿರಲಿದೆ. ಶನಿಯ ಪ್ರಭಾವದಿಂದ ನೀವೇ ಸ್ಥಿರವಾದ ಬೆಳವಣಿಗೆಯನ್ನು ಸಾಧಿಸುವಂತೆ ಮಾಡಲಿದೆ. ಮೇ ನಂತರ ಗುರುವಿನ ಗತಿ ನಿಮ್ಮ ವ್ಯಾಪಾರ ವಿಸ್ತರಣೆಗೆ ಮತ್ತಷ್ಟು ಅವಕಾಶಗಳನ್ನು ಒದಗಿಸುತ್ತದೆ. ಗ್ರಾಹಕರೊಂದಿಗೆ ನಿಕಟ ಸಂಬಂಧ ಮತ್ತು ವ್ಯಾಪಾರದ ಬೆಳವಣಿಗೆಗಾಗಿ ಹೊಸ ಮಾರ್ಗಗಳು ದೊರೆಯಲಿದೆ. ಆಸ್ತಿ ವ್ಯಾಪಾರ, ಸಲಹಾ ಸೇವೆಗಳು ಮತ್ತು ಇನ್ನಿತರ ಉದ್ಯೋಗವನ್ನು ಮಾಡುತ್ತಿರುವವರಿಗೆ ಇದು ಹೆಚ್ಚಿನ ಲಾಭವನ್ನು ತಂದುಕೊಡುವ ಸಮಯವಾಗಿರಲಿದೆ. ಆದರೆ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಜಾಗರೂಕತೆಯಿಂದ ಇರುವುದು ಉತ್ತಮ. ಶನಿಯ 7ನೇ ಮನೆಯ ಸಂಚಾರದಿಂದಾಗಿ ಅಗ್ರಿಮೆಂಟ್ಗಳು, ವ್ಯವಹಾರದ ಸಂಬಂಧಿತ ಗೊಂದಲಗಳು ಎದುರಾಗಬಹುದು. ಈ ಸಂದರ್ಭದಲ್ಲಿ ಚರ್ಚೆಗಳಿಗೆ ಮುನ್ನ ಯೋಜನೆ ಮಾಡಿ, ಸಂಬಂಧಗಳಿಗೆ ಆದ್ಯತೆ ನೀಡಿ. ಒಟ್ಟಾರೆ 2025ರ ಮೇ ನಂತರದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ವೃತ್ತಿಪರತೆ ಮತ್ತು ಬುದ್ಧಿವಂತಿಕೆ ಮೂಲಕ ಸದೃಢ ಆರ್ಥಿಕ ನೆಲೆಯನ್ನು ಸ್ಥಿರಗೊಳಿಸಿಕೊಳ್ಳಬಹುದು. ನಾವೀನ್ಯತೆ, ಆಂತರಿಕ ಚೇತನ ಮತ್ತು ಕಾರ್ಯಶೀಲತೆ ನಿಮ್ಮನ್ನು ಯಶಸ್ಸಿನತ್ತ ಕರೆದುಕೊಂಡು ಹೋಗಲಿದೆ. ಒಟ್ಟಾರೆ ಈ ವರ್ಷದಲ್ಲಿ ಕನ್ಯಾ ರಾಶಿಗೆ ಸೇರಿದ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಉತ್ತಮ ಅಭಿವೃದ್ಧಿಯನ್ನು ಕಾಣುವ ಕಾಲವಾಗಿರಲಿದೆ. ಗುರುವಿನ ಸಂಚಾರವು ನಿಮಗೆ ಅತ್ಯುತ್ತಮವಾದ ಅವಕಾಶಗಳನ್ನು, ಆರ್ಥಿಕ ಸ್ಥಿತಿಯಲ್ಲಿ ಬಲವನ್ನು ನೀಡಲಿದೆ. ಇದು ಕನ್ಯಾ ರಾಶಿಯವರಿಗೆ ಗುರುವಿನ ಅನುಗ್ರಹವಾಗಿರಲಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಈ ಸಮಯದಲ್ಲಿ ಗುರುವಿನ 10ನೇ ಮನೆಯ ಪ್ರವೇಶದಿಂದಾಗಿ ಯಾವ ರೀತಿಯ ಫಲಿತಾಂಶವು ಪಡೆದುಕೊಳ್ಳಬಹುದು ಎಂಬುದನ್ನು ತಿಳಿಯೋಣ. ಮೇ ತಿಂಗಳ ನಂತರ ಗುರು 10ನೇ ಮನೆಯಲ್ಲಿ ಸಂಚರಿಸುವುದರಿಂದಾಗಿ ಇದರ ಪರಿಣಾಮವನ್ನು ವಿದ್ಯಾ ಪ್ರಗತಿ ಮತ್ತಷ್ಟು ಉತ್ತೇಜನವನ್ನು ಪಡೆದುಕೊಳ್ಳಲು ಇದು ಸಹಕಾರಿಯಾಗಿರಲಿದೆ. ವಿಶೇಷ ಕೋರ್ಸ್ಗಳನ್ನು ಅಥವಾ ಉನ್ನತ ಶಿಕ್ಷಣಕ್ಕಾಗಿ ಈ ಸಮಯವು ಅನುಕೂಲಕರವಾಗಿರಲಿದೆ. ವೃತ್ತಿಪರ ಪ್ರಮಾಣ ಪತ್ರ, ತಾಂತ್ರಿಕ ತರಬೇತಿ ಅಥವಾ ನೈಪುಣ್ಯ ತರಬೇತಿಯನ್ನು ಪಡೆಯುವವರಿಗೆ ಇದು ಉತ್ತಮ ಸಮಯವಾಗಿರಲಿದೆ. ಗ್ರಹ ಸ್ಥಿತಿಗಳು ನಿಮ್ಮ ಜ್ಞಾನವನ್ನು ಮತ್ತು ಹೋರಾಟ ಶಕ್ತಿಯನ್ನು ಉತ್ತೇಜಿಸುತ್ತದೆ. ನಿಮ್ಮ ಕ್ಷೇತ್ರದಲ್ಲಿ ಅನುಭವಿ ಗುರುಗಳ ಮಾರ್ಗದರ್ಶನ ಮತ್ತು ಸಲಹೆ ಬಹಳ ಉಪಾಯಕಾರಿಯಾಗಿರಲಿದೆ. ಈ ವರ್ಷವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಕನ್ಯೆಯ ರಾಶಿಯವರು ಶಿಸ್ತಿನ ಜೀವನ ಶೈಲಿಯನ್ನು ಅನುಸರಿಸಬೇಕು, ಮಾರ್ಗದರ್ಶಕರ ಸಹಾಯ ಪಡೆಯಬೇಕು, ಹೊಸ ವಿಷಯಗಳನ್ನು ಕಲಿಯಲು ಸದಾ ಸಿದ್ಧರಾಗಿರಬೇಕು. ಏಕಾಗ್ರತೆ, ದೃಢತೆ, ಸಂಕಲ್ಪ ಮತ್ತು ಗುರುವಿನ ಅನುಗ್ರಹದಿಂದಾಗಿ 2025ರ ಮೇ ನಂತರದಲ್ಲಿ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ವಿದ್ಯಾ ಸಾಧನೆ ಮತ್ತು ವೈಯಕ್ತಿಕ ಬೆಳವಣಿಗೆಯನ್ನು ತರುತ್ತದೆ. ಇದು ನಿಮ್ಮ ರಾಶಿಯವರಿಗೆ ಗುರುವಿನ ರಾಶಿ ಪರಿವರ್ತನೆಯಿಂದಾಗಿ ಸಿಗ್ತಾ ಇರೋ ಉತ್ತಮ ಯೋಗ ಫಲವಾಗಿರಲಿದೆ. ನೀವು ವಿದ್ಯಾರ್ಥಿಗಳಾಗಿದ್ದರೆ ನಿಮ್ಮ ವಿದ್ಯಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆಯನ್ನು ಈ ವರ್ಷದಿಂದ, ಈ ದಿನದಿಂದ ಮಾಡಬಹುದಾಗಿರಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಗುರುವಿನ ರಾಶಿ ಪರಿವರ್ತನೆಯಿಂದಾಗಿ ಮತ್ತು ಈ ವರ್ಷದಲ್ಲಿ ಅನೇಕ ರೀತಿಯ ದೋಷಗಳಿಂದ, ಗ್ರಹಗಳ ದೋಷಗಳಿಂದ ನೀವು ಪರಿಹಾರವನ್ನು ಪಡೆಯಲು ಯಾವ ರೀತಿಯ ಪರಿಹಾರ ಕ್ರಮಗಳನ್ನು ಮಾಡಬೇಕು, ಯಾವ ರೀತಿಯ ಪರಿಹಾರವನ್ನು ದೋಷಗಳಿಂದ ನೀವು ಮುಕ್ತಿಯನ್ನು ಪಡೆಯಲು ಮಾಡಬೇಕು ಎಂಬುದರ ಸಂಪೂರ್ಣ ವಿವರವಾದ ಮಾಹಿತಿಯನ್ನು ಇಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಶೇರ್ ಮಾಡಿ. ಜೊತೆಗೆ ಮುಂದಿನ ಯಾವ ರಾಶಿಯವರ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ, ಯಾವ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ ಈಗ ನಾವು ನೋಡೋಣ ಕನ್ಯಾ ರಾಶಿಯವರು ಅನೇಕ ರೀತಿಯ ದೋಷಗಳಿಗೆ ಪರಿಹಾರವಾಗಿ ಯಾವ ಕೆಲಸವನ್ನು ಮಾಡಬೇಕು ಎಂದು. 2025ರ ಮೊದಲಾರ್ಧದಲ್ಲಿ ರಾಹು ಕೇತು ಗತಿಯಲ್ಲಿ, ದ್ವಿತೀಯಾರ್ಧದಲ್ಲಿ ಶನಿಯ ಪ್ರಭಾವದಿಂದ ಕೆಲವು ಅಡೆತಡೆಗಳು ಸಂಭವಿಸಬಹುದು. ಈ ಗ್ರಹಗಳ ಅನುಕೂಲತೆ ಇಲ್ಲದ ಕಾರಣ ಪರಿಹಾರಗಳನ್ನು ಪಾಲನೆ ಮಾಡುವುದರಿಂದ ಅತ್ಯಂತ ಹೆಚ್ಚಿನ ಅನುಕೂಲವನ್ನು ಹೊಂದಬಹುದಾಗಿರಲಿದೆ. ಮಾರ್ಚ್ 29ರಿಂದ ಶನಿ 7ನೇ ಮನೆಯಲ್ಲಿ ಸಂಚರಿಸುವುದರಿಂದಾಗಿ ಕುಟುಂಬದ ಸಮಸ್ಯೆಗಳು, ವ್ಯವಹಾರದಲ್ಲಿ ಗೊಂದಲಗಳು ಮತ್ತು ಉದ್ಯೋಗದಲ್ಲಿ ಬದಲಾವಣೆಯ ಸಾಧ್ಯತೆ ಇರಲಿದೆ. ಶನಿಯ ಶಾಂತಿ ಕಲ್ಪಿಸಲು ಪ್ರತಿನಿತ್ಯ ಅಥವಾ ಪ್ರತಿ ಶನಿವಾರದಂದು ಶನಿ ಸ್ತೋತ್ರವನ್ನು ಪಠನೆ ಮಾಡಿ ಅಥವಾ ಶನಿ ಮಂತ್ರವನ್ನು ಜಪನೆ ಮಾಡುವುದರಿಂದಾಗಿ ಉತ್ತಮ ಫಲಿತಾಂಶವನ್ನು ಪಡೆಯಬಹುದಾಗಿರಲಿದೆ. ಜೊತೆಗೆ ಶನಿ ತೈಲ ಅಭಿಷೇಕ ಅಥವಾ ಆಂಜನೇಯ ಸ್ವಾಮಿಯ ಪೂಜೆ ಮಾಡುವುದರಿಂದಾಗಿ ಶನಿಯ ಕೆಟ್ಟ ಪ್ರಭಾವವನ್ನು ಕಡಿಮೆ ಮಾಡಬಹುದಾಗಿರಲಿದೆ. ಅದೇ ರೀತಿ ಮೇ ತಿಂಗಳಿನಲ್ಲಿ ರಾಹು 7ನೇ ಮನೆಯಲ್ಲಿ ಇರುವುದರಿಂದಾಗಿ ಕುಟುಂಬ ಮತ್ತು ವ್ಯವಹಾರದ ಸಂಬಂಧಿತ ಅಡಚಣೆಗಳನ್ನು ನಿವಾರಿಸಲು ರಾಹು ಪರಿಹಾರಗಳನ್ನು ಅವಶ್ಯಕವಾಗಿ ಮಾಡಬೇಕಾಗಿರಲಿದೆ. ಪ್ರತಿದಿನ ಅಥವಾ ಪ್ರತಿ ಶನಿವಾರ ರಾಹು ಸ್ತೋತ್ರ ಪಠನೆ ಮಾಡಿ ಅಥವಾ ರಾಹು ಮಂತ್ರ ಜಪ ಮಾಡುವುದರಿಂದಾಗಿ ಉತ್ತಮ ಫಲಗಳನ್ನು ನೀವು ಪಡೆಯಬಹುದು. ಜೊತೆಗೆ ದುರ್ಗಾದೇವಿಯ ಆರಾಧನೆ ಅಥವಾ ದುರ್ಗಾ ಸಪ್ತಶತಿ ಪಠನೆ ಮಾಡುವುದರಿಂದಾಗಿ ರಾಹುವಿನ ಕೆಟ್ಟ ಪರಿಣಾಮವನ್ನು ಕಡಿಮೆ ಮಾಡಬಹುದಾಗಿರಲಿದೆ. ಇನ್ನು ಈ ಸಮಯದಲ್ಲಿ ಕೇತು ಈ ವರ್ಷ 9ನೇ ಮತ್ತು 12ನೇ ಮನೆಯಲ್ಲಿ ಸಂಚರಿಸಲಿದ್ದಾನೆ. ಭಯ, ಅನುಮಾನ ಮತ್ತು ಒತ್ತಡ ಹೆಚ್ಚಾಗುವುದರಿಂದಾಗಿ ಇದರ ನಿವಾರಣೆಗಾಗಿ ಪ್ರತಿದಿನ ಅಥವಾ ಪ್ರತಿ ಮಂಗಳವಾರದಂದು ಕೇತು ಸ್ತೋತ್ರ ಪಠನೆ ಮಾಡಿ ಅಥವಾ ಕೇತು ಮಂತ್ರವನ್ನು ಜಪ ಮಾಡುವುದು ಶ್ರೇಯಸ್ಕರವಾಗಿರಲಿದೆ. ಜೊತೆಗೆ ಗಣಪತಿ ಪೂಜೆ ಅಥವಾ ಗಣೇಶ ಸ್ತೋತ್ರವನ್ನು ಪಠನೆ ಮಾಡುವುದರಿಂದಾಗಿ ಕೇತುವು ತರುವಂಥ ತೊಂದರೆಗಳನ್ನು ನಿವಾರಣೆ ಮಾಡಬಹುದಾಗಿರಲಿದೆ. ಉತ್ತಮ ಜೀವನವನ್ನು ನೀವು ನಡೆಸಬಹುದಾಗಿರಲಿದೆ. ಇದು ಕನ್ಯಾ ರಾಶಿಯವರಿಗೆ ಮೇ ತಿಂಗಳಿನಲ್ಲಿ ಗುರುವಿನ ಸಂಚಾರದಿಂದಾಗಿ ಸಿಗ್ತಾ ಇರೋ ಉತ್ತಮ ಯೋಗ ಫಲವಾಗಿರಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಜೊತೆಗೆ ನೀವು ಮುಂದಿನ ಯಾವ ರಾಶಿಯವರ ಬಗ್ಗೆ, ಯಾವ ಯೋಗ ಫಲದ ಬಗ್ಗೆ, ಯಾವ ಗ್ರಹದ ಸಂಚಾರದ ಬಗ್ಗೆ ನೀವು ತಿಳ್ಕೊಬೇಕು ಅಂದ್ಕೊಂಡಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.